ಚಿಕ್ಕದಾದರೂ ಏನು ಚೊಕ್ಕವಾಗಿಹುದಲ್ಲ, ಚಿಕ್ಕದಾದರೂ ಏನು ಚೊಕ್ಕವಾಗಿಹುದಲ್ಲ, ನಮ್ಮಕ್ಕ ತಂಗಿಯರು ಇಲ್ಲಿರುವರಲ್ಲ. ಅಣ್ಣ ತಮ್ಮರು ಇರಲು ನಮಗೆ ಭಯವಿಲ್ಲ, ಅಣ್ಣ ತಮ್ಮರು ಇರಲು ನಮಗೆ ಭಯವಿಲ್ಲ, ನಮಗೆ ಭಯವಿಲ್ಲ, ನಮಗೆ ಭಯವಿಲ್ಲ. ಚಿಕ್ಕದಾದರೂ ಏನು ಚೊಕ್ಕವಾಗಿಹುದಲ್ಲ. ಇಲ್ಲಿ ಎಲ್ಲರ ಬೆರೆತು ಸ್ನೇಹದಲ್ಲಿ ಕಲೆತು ಮರೆಯೋಣ ಎಲ್ಲ, ಮರೆಯೋಣ ಎಲ್ಲ. ಸ್ನೇಹಿತರ ಜೊತೆಗೂಡಿ ಕಳೆಯೋಣ ಕಾಲ, ಕಳೆಯೋಣ ಕಾಲ, ಕಳೆಯೋಣ ಕಾಲ. ಇಲ್ಲಿ ಪಿರಿ ಪಿರಿ ಇಲ್ಲ, ಇಲ್ಲಿ ಕರಕರೆ ಇಲ್ಲ, ನಲಿವು ತುಂಬಿದೆ ಎಲ್ಲ, ಹರುಷ ಕೆಣೆ ಇಲ್ಲ. ಇಲ್ಲಿ ಪಿರಿ ಪಿರಿ ಇಲ್ಲ, ಇಲ್ಲಿ ಕರಕರೆ ಇಲ್ಲ, ನಲಿವು ತುಂಬಿದೆ ಎಲ್ಲ, ಹರುಷ ಕೆಣೆ ಇಲ್ಲ. ಚಿಕ್ಕ ಚುಕ್ಕಿ ತೆರ ಒಂದಾಗಿ ಸೇರೋಣ ಬಾಂದಳ, ಚುಕ್ಕಿ ತೆರ ಒಂದಾಗಿ ಸೇರೋಣ ಬಾಂದಳ. ಗೆಳೆತನಕ್ಕೆ ಬರದೆಂದು ಇಲ್ಲಿ ಬರಗಾಲ, ಗೆಳೆತನಕ್ಕೆ ಬರದೆಂದು ಇಲ್ಲಿ ಬರಗಾಲ. ಚಿಕ್ಕದಾದರೂ ಏನು ಚೊಕ್ಕವಾಗಿಹುದಲ್ಲ, ನಮ್ಮಕ್ಕ ತಂಗಿಯರು ಇಲ್ಲಿರುವರಲ್ಲ, ಇಲ್ಲಿರುವರಲ್ಲ. ಇಲ್ಲಿ ಬರೆಯುವರುಂಟು ಮತ್ತೆ ಹಾಡುವರುಂಟು, ಇಲ್ಲಿ ಬರೆಯುವರುಂಟು ಮತ್ತೆ ಹಾಡುವರುಂಟು, ಹಾಡುತ್ತಿರೆ ಬೆಂತಟ್ಟಿ ಪ್ರೋತ್ಸಾಹಿಸುವರುಂಟು. ಇಲ್ಲಿ ಬರೆಯುವರುಂಟು ಮತ್ತೆ ಹಾಡುವರುಂಟು, ಹಾಡುತ್ತಿರೆ ಬೆಂತಟ್ಟಿ ಪ್ರೋತ್ಸಾಹಿಸುವರುಂಟು. ವಿಧಿ ಬೆಸೆದ ಬಾಂಧವ್ಯ ಈ ನಮ್ಮ ನಂಟು, ವಿಧಿ ಬೆಸೆದ ಬಾಂಧವ್ಯ ಈ ನಮ್ಮ ನಂಟು. ಹಕ್ಕಿಗಳ ಕಲರವ ನೋಡಿ ಹೇಗುಂಟು, ಹಕ್ಕಿಗಳ ಕಲರವ ನೋಡಿ ಹೇಗುಂಟು, ನೋಡಿ ಹೇಗುಂಟು, ನೋಡಿ ಹೇಗುಂಟು. ಚಿಕ್ಕದಾದರೂ ಏನು ಚೊಕ್ಕವಾಗಿಹುದಲ್ಲ, ನಮ್ಮಕ್ಕ ತಂಗಿಯರು ಇಲ್ಲಿರುವರಲ್ಲ. ಅಣ್ಣ ತಮ್ಮರು ಇರಲು ನಮಗೆ ಭಯವಿಲ್ಲ, ನಮಗೆ ಭಯವಿಲ್ಲ, ನಮಗೆ ಭಯವಿಲ್ಲ.